ಒಂದೊಳ್ಳೆ ಭರ್ಜರಿ ಟಿಫನ್ ಆಯಿತು. ಟಿಫನ್ ಅನ್ನೋದಕ್ಕಿಂತ ಒಳ್ಳೆ ಊಟ ತಿಂದಂಗೆ ತಿಂದಂಗೆ ಆಯ್ತದು. ಹೊಸಕೋಟೆಯಲ್ಲಿ ಎಲ್ಲೇ ನೀವು ಬಿರಿಯಾನಿ ತಗೊಳ್ಳಿ, ಒಳ್ಳೆ ಸೇರನ್ನ ಕೊಟ್ಟಂಗೆ ಕೊಡ್ತಾರೆ. ಫುಲ್ಲು ಮೌಂಟೇನ್ಗಳಿರೋ ಜಾಗ, ಒಳ್ಳೆ ಅಲ್ಟಿ ಆಗಿದೆ ಪ್ಲೇಸ್ ಮಾತ್ರ. ಮಳೆಗಾಲದಲ್ಲಿ ಬರಬೇಕು, ಇನ್ನೂ ಮಸ್ತಾಗಿರುತ್ತೆ ಇಲ್ಲಿ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ವಿಜಯ್. ತುಂಬ ದಿವಸ ಆದಮೇಲೆ ನನ್ನ ಯೂಟ್ಯೂಬ್ ಚಾನಲ್ ಮಿಸ್ಟರ್ ವಿಜಯ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ವಿಡಿಯೋ ಸಿಲ್ಕ್ ಬೋರ್ಡ್ನಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನನ್ನ ಪಯಣ ಕೈಲಾಸಗಿರಿ ಅನ್ನೋ ಒಂದು ಬೆಟ್ಟ ಜಾಗಕ್ಕೆ. ಎಲ್ಲರೂ ಅನ್ಕೊತಾ ಇರ್ತೀರಾ ವೀಕ್ ಆಫ್ ಬಂದಿದ್ದನ್ನ ರೈಡ್ ಹೋಗಬೇಕು ಅಂತ. ಸೊ ಅದೇ ಥರ ನನಗೂ ಕೂಡ ಹಂಗೆ ಅನಿಸುತ್ತೆ. ವೀಕ್ ಆಫ್ ದಿನ ರೈಡ್ ಹೋಗ್ತಾ ಇದ್ದೀನಿ. ಕೈಲಾಸಗಿರಿ ತುಂಬ ಜನಕ್ಕೆ ಗೊತ್ತು ಅನಿಸುತ್ತೆ ಆ ಬೆಟ್ಟ. ಬೆಟ್ಟ ಸುತ್ತಲೂ ಒಂದು ಆಲ್ಮೋಸ್ಟ್ ಒಂದು 3 ಕಿಲೋಮೀಟರ್ 4 ಕಿಲೋಮೀಟರ್ ತನಕ ಆಫ್ ರೋಡೇ ಇದೆ. ಸ್ವಲ್ಪ ಗ್ರೀನರಿ ಕೂಡ ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾರೆ. ಸೊ ಅದರಿಂದ ನಿನ್ನೆ ನೈಟು ನಾನು ಡಿಸೈಡ್ ಮಾಡಿದ್ದು ಹೋಗೋಣ ಅಂತ. ಸೊ ಇವಾಗ ಹೋಗ್ತಾ ಇದ್ದೇನೆ. ಬನ್ನಿ ಮತ್ತೆ ರೋಡ್ ಮಧ್ಯದಲ್ಲಿ ಸಿಗೋಣ. ವ್ಯೂ ನೋಡಿ ಸಾಕಾಗಿದೆ. ಇಲ್ಲ ಅದು ಯಾವಾಗ ಮುಗಿಸ್ತಾರೋ ಮೆಟ್ರೋನ ಗೊತ್ತಿಲ್ಲ. ಇಂಥ ನಾಯಿನೊಂದು ಸಾಕಬೇಕು ಅಂತ ಭಯಂಕರ ಇಷ್ಟ, ಆದರೆ ಏನು ಮಾಡೋದು, ನಮ್ಮ ಮನೇಲಿ ಅಲೋ ಮಾಡಲ್ಲ. ಗರುಡಾಚಾರ ಪಾಳ್ಯ, ಗರುಡಾಚಾರ ಪಾಳ್ಯ ಹತ್ರ ಇದ್ದೀರಿ ಅಲ್ಲ, ಇದ್ದೀನಿ, ಒಬ್ಬನೇ ಹೋಗ್ತಾ ಇದ್ದೀನಿ. ಏನಿದೆ ಗುರು ಇಲ್ಲೆಲ್ಲ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ. ನಮ್ಮ ಒಂದು ಟ್ರಾಫಿಕ್ ಇರೋ ಕಾರಣ ಇದನ್ನೆಲ್ಲ ನಾವು ಮಿಸ್ ಮಾಡ್ಕೊಂಡ್ಬಿಡ್ತೀವಿ. ಇದನ್ನೆಲ್ಲ ನಾವು ನೋಡಬೇಕು ಅಂತಂದರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ಬಂದು ನೋಡಿದ್ರೆ ಈ ಥರ ಖಾಲಿ ಖಾಲಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಈ ಜಾಗದಲ್ಲಿ ಹೆಂಗಿರುತ್ತೆ ಅಂದರೆ ಟ್ರಾಫಿಕ್ಕು, ನೀವು ನಿಂತ್ಕೊಂಡ್ರೆ ಹತ್ತತ್ರ ಹಾಫ್ ಆನ್ ಅವರು ಲೈಟಾಗಿ ಮೂವ್ ಆಗಬೇಕು. ಪ್ರಾಪರ್ ಕೃಷ್ಣರಾಜಪುರದಲ್ಲಿದ್ದೀನಿ. ಸೊ ಇಲ್ಲಿಂದ 60 ಕಿಲೋಮೀಟ್ರ್ ಆಗುತ್ತೆ ಇನ್ನು ನಾನು ಕೈಲಾಸಗಿರಿ ಬೆಟ್ಟಕ್ಕೆ ತಲುಪೋಕ್ಕೆ. ಲಾಸ್ಟ್ ಟೈಮ್ ಒಂದ್ಸರಿ ಹೊಸಕೋಟೆ ಬಿರಿಯಾನಿ ತಿನ್ನೋಕ್ಕೆ ಈ ರೋಟ್ನ ನಾನು ನಮ್ಮ ಹುಡುಗರೆಲ್ಲ ಕಾರಲ್ಲಿ ಬಂದಿದ್ರೆ. ರೈಡಿಂಗ್ ಜಾಕೆಟೆಲ್ಲ ಹಾಕೊಂಡು ಆಚೆ ಕಡೆ ಬಂದ್ಬಿಟ್ರೆ ಜನಗಳು ಒಂಥರ ಏಲಿಯನ್ಸ್ನ ನೋಡ್ದಂಗೆ ನೋಡ್ತಾರೆ ಗುರು. ಏನೋ ಗೊತ್ತಿಲ್ಲ, ವಿಚಿತ್ರವಾಗಿ ಕಾಣಿಸ್ತೀರಿ ಅನ್ಸುತ್ತೆ. ನಾವು ಫುಲ್ಲು ರೈಡಿಂಗ್ ಜಾಕೆಟ್ ಹಾಕ್ಕೊಂಡು, ಕಾಲಿಗೆ ಲೆಗ್ ಗಾರ್ಡ್ ಹಾಕ್ಕೊಂಡು ಬೂಟ್ಸ್ ಹಾಕ್ಕೊಂಡು ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡು ಆಚೆ ಬಂದರೆ ಹಾಗೆ ಇರ್ತೀರಿ ಅನಿಸುತ್ತೆ. ಇಂಟರ್ಕಾಮ್ ತೊಗೊಂಡೆ, ಇಂಟರ್ಕಾಮಲ್ಲಿ ಸಾಂಗ್ ಹಾಕ್ಕೊಂಡಿದ್ದೀನಿ. ಸಾಂಗು ಹೇಗೆ ಬರ್ತಾ ಇದೆ ಅಂದರೆ ಕಳೆದೋಗ್ಬೇಕು ಆ ಥರ ಬರ್ತೈತೆ. ಆದರೆ ಹಿಂದ್ಗಡೆ ಯಾರಾದರೂ ವಾರ ನೋಡಿದ್ರೆ ಏನೂ ಕೇಳಿಸ್ತಾ ಇಲ್ಲ. ಯಾವುದನ್ನು ಯಾವ ಥರ ಯೂಸ್ ಮಾಡಬೇಕು ಆ ಥರನೇ ಯೂಸ್ ಮಾಡಬೇಕು. ಇಂಟರ್ಕಾಮ್ನ ತೊಗೊಂಡೋಗಿ ಸಾಂಗ್ ಹಾಕ್ಕೊಂಡ್ರೆ ಇನ್ನೇನಾಗುತ್ತೆ? ಓ, ಏನು ಬಿಸಿಲು ಗುರು, ಸಿಕ್ಕಾಪಟ್ಟೆ ಬಿಸಿಲು. ಹೊಸಕೋಟೆ ರೋಡು, ಹೊಸಕೋಟೆಲಿ ಬಿರಿಯಾನಿ ತಿನ್ಕೊಂಡು ಆಮೇಲೆ ಕೈಲಾಸಗಿರಿ ಬೆಟ್ಟ ಆಫ್ ರೋಡ್ ಮಾಡೋಣ. ಹೊಟ್ಟೆ ಸಿಕ್ಕಾಪಟ್ಟೆ ಹಸಿದೆ ಗುರು, ಇಷ್ಟೊತ್ತವರೆಗೂ ನಾನು ಹೊಟ್ಟೆ ಹಸಿದು ತಡ್ಕೊಂಡೇ ಇರಲ್ಲ. ಸೊ ಫಸ್ಟು ಹೊಸಕೋಟೆ ಹೋಗಿ ಚೆನ್ನಾಗಿ ಬ್ಯಾಟಿಂಗ್ ಮಾಡಿಕೊಂಡು ಆಮೇಲೆ ಕೈಲಾಸಗಿರಿಗೆ ನಿಧಾನಕ್ಕೆ ಹೋಗೋಣ. ಯಾಕಂದ್ರೆ 10:30 ಗೇಟ್ ಓಪನ್ ಅಂತೆ. ಸೊ ಟೈಮ್ ಇನ್ನೂ 7 ಗಂಟೆ, ನಿಧಾನಕ್ಕೆ ಹೋಗೋಣ, ನೋ ಪ್ರಾಬ್ಲಮ್. ಪೆಟ್ರೋಲ್ ಬೇರೆ ಇಲ್ಲ, ಪೆಟ್ರೋಲ್ ಹಾಕ್ಸ್ಬೇಕು. ಸಂಡೇ ಯಾರು ನಮ್ಮ ಹುಡುಗರು ಬಂದಿಲ್ಲ, ಎಲ್ಲ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಸೊ ಮನೇಲಿ ಇದೇನು ಮಾಡೋಣ, ಅದಕ್ಕೆ ಬೆಳಗ್ಗೆ ಫುಲ್ ಪ್ಯಾಕಪ್ ಆಗಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಸೊ ಫೈನಲಿ ಹೊಸಕೋಟೆ ಟೋಲ್ ಹತ್ರ ಬಂದಿದ್ದೀನಿ. ಇಲ್ಲಿಂದ ಇನ್ನೂ 52 ಕಿಲೋಮೀಟ್ರ್ ಇದೆ. ಮಾತ್ರ ಕಣ್ಣಿಗೆ ಮಾತ್ರ ಸೂರ್ಯ ಹೆಂಗೆ ಹೊಡಿತಾ ಇದ್ದಾನೆ ಅಂತಂದರೆ ಭಯಂಕರವಾಗಿ ಹೊಡಿತವನೆ. ಏನು ರೈಡರ್ಸು ಗುರು ನೋಡಿ, ಸಿಕ್ಕಾಪಟ್ಟೆ ರೈಡರ್ಸ್ ನಿಂತಿದ್ದಾರೆ. ಕ್ರೇಜಿ ಎಲ್ಲ, ಓ ಎಲ್ಲ ದೊಡ್ಡ ದೊಡ್ಡ ಬೈಕೇ ಗುರು, ಬಿಗ್ ಬೈಕರ್ಸ್ ಗ್ಯಾಂಗ್ ಆಸಮ್ ಆಗಿದೆ. ನೀವೆಲ್ಲ ಯೂಟ್ಯೂಬಲ್ಲಿ ಇಲ್ಲಾಂದರೆ ಗೂಗಲಲ್ಲಿ ಸರ್ಚ್ ಮಾಡಿ ಹುಡುಕ್ತಿರಲ್ಲ, ಆ ಥರ ಗಾಡಿಗಳೆಲ್ಲ ಇಲ್ಲೇ ಇದೆ. ಅಕ್ಷಯ್ ದಮ್ ಬಿರಿಯಾನಿ ಅಂತ ಇವ್ರದ್ದು ಯೂಟ್ಯೂಬು ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ. ತುಂಬ ಜನ ನೋಡ್ತಾರೆ ಇವ್ರದ್ದು. ಇದ್ಯಾರ್ದಪ್ಪ, ಮುಕುಂದ ರಾಜ್ ದಮ್ ಬಿರಿಯಾನಿ ಇದೆ, ಬನ್ನಿ ಮುಂದ್ಗಡೆ ರಾಜ್ ದಮ್ ಬಿರಿಯಾನಿ ತಿನ್ನೋಣ. ಅಕ್ಷಯದಲ್ಲಿ ತಿಂದಿದ್ದೆ, ನನಗಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಕೊಡಲಿಲ್ಲ. ಪೀಸ್ ಬಂದ್ಬಿಟ್ಟು ಬಲ್ತಿರೋದು ಹಾಕ್ಬಿಟ್ಟಿದ್ದಾರೆ, ಸ್ವಲ್ಪ ನಾರು ನಾರು, ಇಷ್ಟ ಆಗಲಿಲ್ಲ ನನಗೆ. ಮಣಿ ದಮ್ ಬಿರಿಯಾನಿ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಅಂದರೆ ನನಗೆ ಒಂದು ಸರಿ ತಿಂದ್ಮೇಲೆ ನಾನು ಮತ್ತೆ ಮತ್ತೆ ತಿನ್ನಬೇಕು ಅನ್ನಿಸ್ತಾ ಇದೆ. ಬಟ್ ಅಲ್ಲೋಗಿ ಕ್ಯೂ ನಿಂತ್ಕೊಬೇಕು, ಈ ಕ್ಯೂ ಎಲ್ಲ ನಿಂತ್ಕೊಂಡು ಊಟ ಮಾಡಬೇಕು ಅಂತಂದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ನಾನು ತಿನ್ನೋದು ಇಲ್ಲ ಅಂತ ಕಡೆ.
ಓಹೋ, ಇಲ್ಲೂ ಕ್ಯೂ ಗುರು. ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋ ಹಾಕಿದ್ದಾರೆ. ರಾಜ್ ದಮ್ ಬಿರಿಯಾನಿ ಇವ್ರದ್ದು ಸ್ವಲ್ಪ ಕಲರು ಬೇರೆ ಇದೆ. ಬನ್ನಿ ಟೇಸ್ಟ್ ಮಾಡೋಣ. ನೀರಿದೆ, ಬೇಡ, ಇಲ್ಲೇ ಹಾಕೋಣ. ಒಳ್ಳೆ ಜಾಗ ಸಿಕ್ತು. ಒಂದೊಳ್ಳೆ ಬಿರಿಯಾನಿ ಬ್ಯಾಟಿಂಗ್ ಆದಮೇಲೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬ್ರೇಕ್. ಒಂದೊಳ್ಳೆ ಭರ್ಜರಿ ಟಿಫನ್ ಆಯಿತು. ಟಿಫನ್ ಅನ್ನೋದಕ್ಕಿಂತ ಒಳ್ಳೆ ಊಟ ತಿಂದಂಗೆ ತಿಂದಂಗೆ ಆಯ್ತದು. ಹೊಸಕೋಟೆಯಲ್ಲಿ ಎಲ್ಲೇ ನೀವು ಬಿರಿಯಾನಿ ತಗೊಳ್ಳಿ, ಒಳ್ಳೆ ಸೇರನ್ನ ಕೊಟ್ಟಂಗೆ ಕೊಡ್ತಾರೆ. ನಿಜವಾಗ್ಲೂ ಸೇರನ್ನ ಅಂದ್ರೆ ಗೊತ್ತಿಲ್ಲಲ್ಲ, ತುಂಬ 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 ಹಾಕ್ತಾರೆ. ಯಪ್ಪ, ತಿನ್ನೋ ಅಷ್ಟರಲ್ಲಂತೂ ಒಳ್ಳೆ ತಿಂದಿದ ತಕ್ಷಣ ನಿದ್ದೆ ಹಂಗೆ ಎಳೀತಾ ಇರುತ್ತೆ, ಆ ರೇಂಜಿಗೆ ಇರುತ್ತೆ ಅದು ಫುಡ್ಡು. ರಾಜ್ ದಮ್ ಬಿರಿಯಾನಿ ಹೊಸಕೋಟೆಯಲ್ಲಿ ನೀವು ಒಂದೇ ಕಡೆ ಹೋಗ್ಬೇಕು ಅಂತೇನಿಲ್ಲ, ಎಲ್ಲ ಕಡೆನೂ ಹೋಗಿ ಟೇಸ್ಟ್ ಮಾಡಿ. ಮಣಿ ದಮ್ ಬಿರಿಯಾನಿ ನನಗೆ ಫೇವ್ರೇಟ್ ಅಂದರೆ ಫೇವ್ರೇಟು. ಅದು ಬಿಟ್ಟರೆ ನೆಕ್ಸ್ಟು ಇವಾಗ ರಾಜ್ ದಮ್ ಬಿರಿಯಾನಿ ಸ್ವಲ್ಪ ಲೈಟಾಗಿ ಇಷ್ಟ ಆಯಿತು. ಪೀಸ್ಗಳೆಲ್ಲ ಸಖತ್ತಾಗಿತ್ತು, ರೈಸ್ ಕ್ವಾಂಟಿಟಿ ಸಖತ್ತಾಗಿ ಜಾಸ್ತಿನೇ ಇತ್ತು, ಟೇಸ್ಟ್ ಕೂಡ ಅದ್ಭುತ ಅಂತ ಹೇಳ್ಬೋದು. ನೀವು ಕೂಡ ಬಂದು ಟ್ರೈ ಮಾಡಬೇಕು ಅಂತಂದರೆ ಬಂದು ಟ್ರೈ ಮಾಡಿ. ಇಲ್ಲಿ ನಿಜ ಹೇಳಬೇಕು ಅಂತಂದರೆ ಈ ಹೊಸಕೋಟೆಲಿ ಕೆಲಸ ಇರೋರು ಬಂದು ತಿನ್ನೋದಕ್ಕಿಂತ ಹೆಚ್ಚಾಗಿ ಬರೀ ಬಿರಿಯಾನಿ ಟೇಸ್ಟ್ ಮಾಡಬೇಕು ಅಂತ ಸುತ್ತಲೂ ಮುತ್ತಲು ಎಷ್ಟೋ ದೂರದಿಂದ ಬಂದು ಬಿರಿಯಾನಿ ತಿನ್ಕೊಂಡು ಹೋಗ್ತಾರೆ. ನೀವು ನೋಡ್ಬೋದು, ಸಿಕ್ಕಾಪಟ್ಟೆ ಜನ ತುಂಬ್ಕೊಂಡಿದ್ರು, ತುಂಬ ಗಾಡಿ ಎಲ್ಲ ಪಾರ್ಕ್ ಮಾಡಿದ್ರು. ನಾನು ವೀಡಿಯೋನೂ ಮಾಡಿಲ್ಲ ಅನಿಸುತ್ತೆ ಒಳಗಡೆ. ಸೊ ಈಗ ನಮ್ಮ ಪಯಣ ಕೈಲಾಸಗಿರಿ ಕಡೆಗೆ, ಇನ್ನು 48 ಕಿಲೋಮೀಟ್ರ್ ಇದೆ. ಸೊ ಹೋಗೋಣ. ಫ್ಯೂಲಿಂಗ್ ಟೈಮ್, ಪೆಟ್ರೋಲ್ ಹಾಕ್ಸ್ಬಿಡೋಣ ಗುರು. ಬೆಟ್ಟ ಎಷ್ಟು ದೂರ ಇದೆಯೋ ಏನೋ ಗೊತ್ತಿಲ್ಲ. ಖಾಲಿ ಗೀಲಿ ಆಗೋದ್ರೆ ಆಮೇಲೆ ಒಬ್ಬನೇ ಬೇರೆ ಇರೋದು, ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಇದು ಒಳ್ಳೆ 6 ಅಡಿ ಗಾಡಿ ಇದ್ದಂಗೆ ಐತೆ, ಈ ಗಾಡಿನ ತಳಕ್ಕಾಗುತ್ತಾ? No way.
ಎಂತಹ ದುರ್ವಿಧಿ ಅಂದರೆ ಪೆಟ್ರೋಲ್ ಬೆಲೆ 102 ರೂಪಾಯಿ ಆಗೋಯ್ತು. ಉಚಿತ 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 ಅಂದ್ಕೊಂಡು ಇವಾಗ ನೋಡಿ ಟ್ಯಾಕ್ಸು ಜಾಸ್ತಿ ಮಾಡ್ತವ್ರೆ, ಪೆಟ್ರೋಲ್ ಕೂಡ ಜಾಸ್ತಿ ಮಾಡ್ತವ್ರೆ. ಮುಂದಕ್ಕೆ ನೋಡಿ ಇನ್ನೂ ಏನೇನು ಯಾವ್ದ್ಯಾವ್ದ್ರಲ್ಲಿ ಜಾಸ್ತಿ ಮಾಡ್ತಾರೆ ಅಂತ. ನಾವೇನು ಕೇಳಿದ್ರೆ ಗುರು ಅವ್ರಿಗೆ ಫ್ರೀ ಬಸ್ ಬಿಡ್ರಿ, 2000 ಅಕೌಂಟ್ಗೆ ಹಾಕ್ರಿ ಅಂತ. ಗಂಡಸ್ರಿಗೆ ಏನು ಲಾಭ ಇಲ್ಲ ಇಲ್ಲಿ, ಹೆಂಗಸ್ರಿಗೆ ತುಂಬ ಲಾಭ ಮಾಡಿಕೊಟ್ಟು ಇವಾಗ ಕೊನೆಗೆ ನಮ್ಮಂಥವ್ರು ಹೊಟ್ಟೆ ಮೇಲೆ ರಪ್ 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 ಅಂತ ಹೊಡೆದಂಗಾಯ್ತು. ಬೆಟ್ಟಗಳು ನೋಡಿ, ಈ ಬೆಟ್ಟನ ಆ ಬೆಟ್ಟನ ಇಲ್ಲ ಆ ಬೆಟ್ಟನ ಅಂತ ಗೊತ್ತಿಲ್ಲ, ಬಟ್ ಒಟ್ನಲ್ಲಿ ಮೂರಲ್ಲಿ ಒಂದು ಬೆಟ್ಟ ಹೋಗೇ ಹೋಗ್ತೀನಿ ಈಗ. ಮಾಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶ. ಫೈನಲಿ ಕ್ಲೋಸಲ್ಲಿದ್ದೀನಿ ಗುರು ಕೈಲಾಸಗಿರಿ ಬೆಟ್ಟಕ್ಕೆ. ನೋಡಿ ಪೆಟ್ರೋಲ್ ಬಂಕು ಇಲ್ಲೇ ಇದೆ. ಪೆಟ್ರೋಲ್ನ ಪಾತ್ರ ತುಂಬ ಆಗಿರುತ್ತೆ ಬೆಟ್ಟ ಹತ್ತಬೇಕಾದ್ರೆ. ಸೊ ಅದರಿಂದ ಪೆಟ್ರೋಲ್ನ ಹಾಕ್ಸ್ಬಿಟ್ರೆ ಮುಂಚೆನೇ ಸೊ ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ಇನ್ನು ಮಿಕ್ಕಿದ್ದು ಚೈನ್ ಲ್ಯೂಬು ಅದು ಇದು, ಗಾಡಿ ಏರ್ ಕಂಪ್ರೆಸರು ಎಲ್ಲನೂ ಚೆಕ್ ಮಾಡಿಕೊಂಡು ಮೊದಲೇ ಮಾಡಿಸಿರ್ಬೇಕು ಅದನ್ನು. ಪೆಟ್ರೋಲ್ ಬೇಗ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬೋದು. ಸೊ ಇನ್ನೊಂದು ಇಲ್ಲೆಲ್ಲ ಲೆಫ್ಟ್ ತೊಗೊಬೇಕು, ಯಾವ ಬೆಟ್ಟ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಓಕೆ, ತುಂಬ ಪೆಟ್ರೋಲ್ ಬಂಕ್ ಇದೆ ಗುರು ಇಲ್ಲಿ. ಟರ್ನ್ ಲೆಫ್ಟಾ? ಲೆಫ್ಟ್ ಎಲ್ಲಿದೆ? ಓಕೆ ಅಲ್ಲಿದೆ. ಸಗದಾಗಿದೆ ಅಲ್ಲ ಬೆಟ್ಟ. ಚಲಿಸುವ ವಾಹನಗಳು, ಹಾಲು ಡೈರಿ ಏನೋ ಹಾಕೋರೆ, ಬಟ್ ಕಿತ್ತಾಕಿದ್ದಾರೆ ಬೋರ್ಡ್ನ. ನಮ್ಮ ಜನ ಎಲ್ಲಿ ಬಿಡ್ತಾರೆ ಹೇಳಿ, ಏನು ಕಾಣಿಸಿದ್ರು ಧ್ವಂಸ ಮಾಡಿಬಿಟ್ಟು ಹೋಯ್ತಾ ಇರ್ತಾರೆ ಸುಮ್ಮನೆ. ಎಲ್ಲ ಮೌಂಟೇನ್ಗಳಿರೋ ಜಾಗ, ಹುಷಾರಾಗಿ ಹೋಗ್ಬೇಕು. ಇಲ್ಲೆಲ್ಲ ಮೇನ್ ಹೇಳ್ಬೇಕು ಅಂತಂದರೆ ಗೇರ್ಸ್ಗಳು ಹಾಕ್ಕೊಂಡಿರ್ಬೇಕು. Riding gears, knee pad, knee guard ಎಲ್ಲ ಹಾಕ್ಕೊಂಡಿರ್ಬೇಕು. ಯಾಕಂದರೆ ಬಿದ್ದರೆ ಮಾತ್ರ ಸರಿಯಾಗಿ ಬೀಳುತ್ತೆ. ಮಗನ ಅದೇನೋ ಗೊತ್ತಿಲ್ಲ, ನಾನು ಮಾತ್ರ ಬಿದ್ದರೆ ಮಂಡಿ ಕೊಟ್ಬಿಡ್ತೀನಿ. ಮಂಡಿ ಕೊಟ್ಟು ಹೆವಿ ಗಾಯ ಮಾಡ್ಕೊಂಡಿರೋದುಂಟು. ಅದಕ್ಕೆ ನೀ ಗಾರ್ಡ್ ಹಾಕೊಂಡ್ಬಂದಿದ್ದೀನಿ. ಏನಿದೆ ನೋಡಿ ಕ್ಲೋಸಪ್ಪಲ್ಲಿ ಬೆಟ್ಟ, ಸಖತ್ ಹೋಗಿ.
ಇಲ್ಲಿಂದ ರೈಟ್ ತಗೋಬೇಕು. ಶ್ರೀ ಮಹಾ ಕೈಲಾಸಗಿರಿ ಕ್ಷೇತ್ರ ನೋಡಿ ಹಾಕಿದ್ದಾರೆ ಟೈಮು. ಸಂದರ್ಶನ ಸಮಯ 10:30ರಿಂದ 6 ಗಂಟೆ, ಊಟದ ಸಮಯ 12:45ರಿಂದ 3 ಗಂಟೆ. ಅಂದರೆ ದಾಸೋಹ ಕೂಡ ಇದೆ ಇಲ್ಲಿ, ಅನ್ನದಾಸೋಹ ಕೂಡ ನಡೆಯುತ್ತಂತೆ. ಈ ಥರ ಹಿಂಗೆ ಮರಗಳು ಹಿಂಗೆ ತುಂಬಿಕೊಂಡಿರ್ಬೇಕು, ರೋಡು ಕಂಪ್ಲೀಟಾಗಿ ಟಾರ್ ರೋಡಲ್ಲಿ ಫಿನಿಶ್ ಆಗಿರಬೇಕು. ಈ ಥರ ಪ್ಯಾಚ್ ಪ್ಯಾಚ್ ರೋಡ್ ಇದ್ರೇ ನಮ್ಮ ದೇಶ ಅಂತ ಗೊತ್ತಾಗೋದು ನಮಗೆ, ಇಲ್ಲಾಂದರೆ ನಿಜವಾಗ್ಲೂ ಗೊತ್ತಾಗಲ್ಲ ಅನಿಸುತ್ತೆ. ಏನಿದೆ ನೋಡಿ ಸುತ್ತಲೂ ಮುತ್ತಲು. ಜಾಗ ಮಾತ್ರ ಪೀಸಾಗಿದೆ ನೋಡಿ, ಕಲರ್ ಕಲರ್ ಮನೆಗಳು, ಸುತ್ತಲೂ ಮುತ್ತಲು ಬೆಟ್ಟ ಗುಡ್ಡಗಳು, ಹಸಿರು ಹಸಿರಾಗಿ ಕಂಗೊಳಿಸುತ್ತಿರುವ ಬೆಟ್ಟ ಸಖತ್ತಾಗಿದೆ ಗುರು. ಓಕೆ, ಅಲ್ಲೊಂದು ಫ್ಲಾಗ್ಗಳನ್ನ ನೆಟ್ಟಿದ್ದಾರೆ. ಅಂದರೆ ಈ ಥರ ಹತ್ತಬೇಕು ಅಂತನಾ, ಇಲ್ಲಾಂದರೆ ಹತ್ತಬಾರ್ದು ಅಂತನಾ? ಇಲ್ಲ, ಬಟ್ ಜಾಗ ಮಾತ್ರ ಅಲ್ಟಿಮೇಟ್ ಗುರು, ಸಖತ್ತಾಗಿದೆ. ಒನ್ ಡೇ ಟ್ರಿಪ್ಗೆ ಹೇಳಿ ಮಾಡಿಸಿದ್ದಂಥ ಜಾಗ ಇದು. ಏನಕ್ಕೆ ಅಂತಂದರೆ ಬೆಂಗಳೂರಿಂದ 85 ಕಿಲೋಮೀಟ್ರು ಅಷ್ಟೇ, ತುಂಬ ಹತ್ತಿರದಲ್ಲೇ ಸಿಗುತ್ತೆ. ಒಂದು 1.5 ಇಲ್ಲ 2 ಅವರಲ್ಲಿ ನೀವು ಬಂದ್ಬಿಡ್ಬೋದು. ಅಷ್ಟೊಂದು ಟ್ರಾಫಿಕ್ ಕೂಡ ಇಲ್ಲ ಆ ರೋಡಲ್ಲಿ, ಅಷ್ಟೊಂದು ಕಾಣಿಸಲ್ಲ. ಓಹೋ, ನೋಡಿದ್ರಾ ಎಷ್ಟು ಹೈಟ್ ಇದೆ ಇದು. ಇಲ್ಲಿ ಹಾಕೊಂಡು ಒಂದು ಫೋಟೋ ತೆಗಿತೀನಿ ಇದು. ಹ್ಞೂ, ಈ ಥರ ಒಂದು ಜಾಗ ಇದೆ ಅನ್ನೋದೇ ಗೊತ್ತಿರಲಿಲ್ಲ. ನೀರೆಲ್ಲ ಬತ್ತೋಗಿದೆ ಗುರು, ನೀರೇ ಇಲ್ಲ.
ಏನಿದೆ ನೋಡಿ ಕಾಡು, ಖರಾಬಾಗಿದೆ ಗುರು. ಬೆಳಗ್ಗೆ ಬರ್ಬೇಕು ನೀವು, ಇನ್ನೂ ಭಯಾನಕ ಅನಿಸುತ್ತೆ ನೋಡಿ. ಆಲ್ಮೋಸ್ಟ್ ಡೌನಿಗೆ ಬಂದ್ರಿ, ಬಿಸಿಲು ಬೀಳ್ತಾನೆ ಇಲ್ಲ ಇಲ್ಲಿ. ಇವಾಗ ಯಾರೋ ನಡ್ಕೊಂಡು ಹೋಗ್ತಿದ್ರು. ಅಲ್ಟಿ ಆಗಿದೆ ಪ್ಲೇಸ್ ಮಾತ್ರ. ಮಳೆಗಾಲದಲ್ಲಿ ಬರಬೇಕು, ಇನ್ನೂ ಮಸ್ತಾಗಿರುತ್ತೆ ಇಲ್ಲಿ.
நான் உன்னை என்னைக்குமே கஷ்டப்படுத்த மாட்டேன். யாரையும் உன்னை கஷ்டப்படுத்த விட மாட்டேன்.
தெரியும்டா.
ಇಂಥ ಒಳ್ಳೆ ಬ್ಯೂಟಿಫುಲ್ ಜಾಗ ನಾನು ನೋಡಾದ್ಮೇಲೆ ಯಾರಿಗೇ ಆಗಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಟೈಮ್ ಪಾಸ್ ಮಾಡಬೇಕು ಅಂತ ತುಂಬ ಅನಿಸುತ್ತೆ. ಬಂದು ಆರಾಮಾಗಿ ಏನಾದರೂ ತಂದಿದ್ರೆ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಡು ಬ್ಯೂಟಿಫುಲ್ ನೇಚರ್ನ ಅನುಭವಿಸ್ಕೊಂಡು ಇದ್ದು ಫೋಟೋ ಗೀಟೋ ತಕ್ಕೊಂಡು ವೀಡಿಯೋ ಗೀಡಿಯೋ ತಕ್ಕೊಂಡು ಹೋಗ್ಬೇಕು ಅಂತ ಅನಿಸುತ್ತೆ. ಸೊ ಅದನ್ನೇ ಎಷ್ಟೊತ್ತವರೆಗೂ ನಾನು ಮಾಡಿದ್ದು. ಬಂದು ಹತ್ತತ್ರ ಒಂದು ಹಾಫ್ ಆನ್ ಅವರ್ ಆಯಿತು ಅನಿಸುತ್ತೆ, ಇಲ್ಲೇ ಕೂತ್ಕೊಂಡಿದ್ದೆ, ವೀಡಿಯೋ ಗೀಡಿಯೋ ಎಲ್ಲ ಮಾಡಿದೆ ಗಾಡಿದು. ಸೊ ಇಲ್ಲಿಂದ ಅಲ್ಲಿಗೆ ಹೊರಡೋ ಟೈಮ್ ಬಂತು. ಸೊ ಮಧ್ಯ ದಾರಿಯಲ್ಲಿ ಬರಬೇಕಾದ್ರೆ ಅಲ್ಲೇ ಬ್ಯಾಟ್ರಿ ಲೋ ಆಗಿ ಸ್ವಿಚ್ ಆಫ್ ಆಗೋಗಿತ್ತು ಗೋಪ್ರೋ. ಸೊ ಆ ಗ್ಯಾಪಲ್ಲಿ ನಾನು ನೋಡ್ಕೊಂಡಿಲ್ಲ. ಆಮೇಲೆ ಇಲ್ಲಿ ಬಂದು ಸ್ವಲ್ಪ ಹೊತ್ತು ಭಾಷಣ ಬಿಗ್ದು ಮಾತಾಡಿ ಸುಮ್ಮನೆ ವೇಸ್ಟ್ ಆಗೋಯ್ತು, ಒಂದು ವೀಡಿಯೋ ಆಗಲಿಲ್ಲ. ಸೊ ಅಲ್ಲಿಂದ ಬರ್ತಾ ಇದು ಒಳ್ಳೆ ಬ್ಯೂಟಿಫುಲ್ ಜಾಗ ಸಿಗುತ್ತೆ ಲೆಫ್ಟ್ ಸೈಡು. ಈ ಕೈಲಾಸಗಿರಿದಲ್ಲಿ ಒಂದೊಳ್ಳೆ ಏನೋ ಸೀನಿಕ್ ಒಂದೊಳ್ಳೆ ವ್ಯೂ ನಿಮಗೆ ಕಾಣಿಸುತ್ತೆ ಅಂತಂದರೆ ಈ ಜಾಗ. ತುಂಬ ಜನ ರೈಡರ್ಸ್ ಇಲ್ಲಿ ಬಂದಾಗ ಹೇಳ್ತಾರೆ ಇದೊಂದು ಜಾಗ ಸಖತ್ತಾಗಿತ್ತು, ಇಲ್ಲಿ ಕ್ಯಾಂಪಿಂಗ್ ಆಗ್ಬೋದು ಅಂತ. ನೋಡಿ ಅಲ್ಲೆಲ್ಲ ಜಾಗ ಇದೆ ಕ್ಯಾಂಪಿಂಗ್ ಹಾಕೋದಕ್ಕೆ. ಸೊ ಕ್ಯಾಂಪಿಂಗ್ ಅಲೋ ಇಲ್ಲ, ಕೆಳಗಡೆ ನನಗೆ ಗೊತ್ತಿರೋ ಅಪ್ಡೇಟ್ ಪ್ರಕಾರ ಕ್ಯಾಂಪಿಂಗ್ ಮಾಡೋಂಗಿಲ್ಲ ಅಂತ ಹೇಳಿದ್ದಾರೆ. ಯಾಕಂದರೆ 6 ಗಂಟೆ ಅಷ್ಟರಲ್ಲಿ ಅಲ್ಲಿ ಗೇಟ್ ಕ್ಲೋಸ್ ಮಾಡಿಬಿಡ್ತಾರೆ. ಇನ್ನು ಫಾರೆಸ್ಟ್ ಆಫೀಸರ್ಸ್ ಎಲ್ಲ ಓಡಾಡ್ತಾ ಇರ್ತಾರಂತೆ ಜೀಪಲ್ಲಿ. ಸೊ ಅಕಸ್ಮಾತಾಗಿ ತಗಲಾಕೊಂಡ್ರೆ ಫೈನ್ ಹಾಕಿದ್ರು ಹಾಕ್ಬೋದು. ಸೊ ಅದರಿಂದ ಕ್ಯಾಂಪಿಂಗ್ ಗಿಂಪಿಂಗ್ ಎಲ್ಲ ಈ ಕೈಲಾಸಗಿರಿ ಪರ್ವತದಲ್ಲಿ ಬೆಟ್ಟದಲ್ಲಿ ಇಲ್ವಂತೆ. ಸೊ ಹಾಗೆ ಹೇಳ್ತಾ ಅಲ್ಲಿಗೆ ಹೋಗೋ ಟೈಮ್ ಬಂತು, ನಡೀರಿ ಹೋಗೋಣಂತ. ಎಷ್ಟು ಗುಡ್ಡಗಳಿದೆ ಗುರು, ಲೆಕ್ಕ ಹಾಕೊಂಡ್ರೆ ತುಂಬ ಇದ್ದಾವೆ. ಕವರ್ ಮಾಡೋದು ಯಾವಾಗ ನಾನು? ಇರಲಿ ಬರೋಣ.